ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ನಮಗೆ ಬಂದಿಲ್ಲ ಅಂತ ಕಾಯ್ತಿದ್ದಂತಹ ಮಹಿಳೆಯರಿಗೆ ಕೊನೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಇತ್ತೀಚೆಗೆ ಶಿವರಾತ್ರಿ ಹಬ್ಬದಿಂದ ಗೃಹಲಕ್ಷ್ಮಿ ಹಣ ಹಾಕೋದಿಕ್ಕೇನೋ ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ ಸುಮಾರು ಲಕ್ಷ ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಬಂದೇ ಇಲ್ಲ. ಸುಮಾರು ಜನ ನನಗೆ ಪ್ರೀವಿಯಸ್ ವಿಡಿಯೋಗಳಲ್ಲಿ comment ಮಾಡಿದ್ರಿ, ನಮಗೆ ಅಮೌಂಟ್ ರಿಸೀವ್ ಆಗಿಲ್ಲ, ನಮಗೆ ಅಮೌಂಟ್ ಬಂದಿಲ್ಲ ಅಂತ. ಸೊ ನಿಮ್ಮೆಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಈಗ ಹಾಕ್ತಾ ಇದ್ದಾರಲ್ಲ ಎರಡೆರಡು ಸಾವಿರ ರೂಪಾಯಿ, ಅದರ ಎರಡನೇ ಹಂತದ ಹಣ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಫಸ್ಟ್ ಗೃಹಲಕ್ಷ್ಮಿ ಹಣ ಹಾಕ್ ಅಪ್ಲಿಕೇಶನ್ ಹಾಕಿದ್ದವ್ರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಎಲ್ರಿಗೂ ಒಂದೇ ದಿನ ಅಮೌಂಟ್ ಬರೋದಿಲ್ಲ. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ, ನಾಲ್ಕನೇ ಹಂತವಾಗಿ ಹಣ ಬಿಡುಗಡೆ ಮಾಡ್ತಾರೆ. ಸೊ ಸೆಕೆಂಡ್ ಎರಡನೇ ಹಂತದ ಹಣ ಬಿಡುಗಡೆ ಆಗಿದೆ, ನಿನ್ನೆಯಿಂದಾನೇ ಅಮೌಂಟ್ ಸ್ಟಾರ್ಟ್ ಆಗಿದ್ದು. ಇವತ್ತು ಒಂದಷ್ಟು ಲಕ್ಷ ಜನ ಮಹಿಳೆಯರಿಗೆ ಹಣ ಬರುತ್ತೆ. ಅದರಲ್ಲಿ ಯಾವ ಯಾವ ಜಿಲ್ಲೆಯರಿಗೆ ಮಹಿಳೆಯರಿಗೆ ಹಣ ಬರುತ್ತೆ ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟ್ ಪ್ರೂಫ್ ಜೊತೆ ನಾನು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಶನ್ಗಳನ್ನ ತಿಳಿಸ್ಕೊಡೋದಿಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕೆಲವು ಜಿಲ್ಲೆಯವ್ರಿಗೆ ಹೋಗಿದೆ, ಕೆಲವು ಜಿಲ್ಲೆಯವ್ರಿಗೆ ಹೋಗಿಲ್ಲ. ಯಾವ್ಯಾವ ಜಿಲ್ಲೆಗೆ ಹೋಗಿಲ್ಲ ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ, ಯಾವ ಜಿಲ್ಲೆಗೆ ಹೋಗಿದೆ ಅಂತ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಇವತ್ತು ಯಾವ ಜಿಲ್ಲೆಯವರಿಗೆ ಹಣ ಬರುತ್ತೆ ಅನ್ನೋದನ್ನ ಕೂಡ ನಾನು ತಿಳಿಸ್ಕೊಡ್ತೀನಿ. ಆಮೇಲೆ ಇವತ್ತು ಭಾನುವಾರ, ಇವತ್ತೆಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುತ್ತೆ ಅಂತ ಕೂಡ ಸುಮಾರು ಜನ ಕೇಳ್ತಾರೆ. ಇವತ್ತು ಭಾನುವಾರ ಆದ್ರೂ ಕೂಡ ಸರ್ಕಾರದಿಂದ ಈಗಾಗಲೇ ಹಣ ಬಿಡುಗಡೆ ಆಗೋಗಿದೆ. ಅಂದ್ರೆ ಅವ್ರ ಕಡೆ ಏನ್ ಪ್ರೋಸೆಸ್ ಆಗ್ಬೇಕಿದ್ಯೋ ಅದೆಲ್ಲ ಆಗೋಗಿದೆ. ಆ dbt ಮುಖಾಂತರ ಅಮೌಂಟ್ ಬರೋದ್ರಿಂದ, ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಇದ್ರ ಮುಖಾಂತರ ಹಣ ಬರೋದ್ರಿಂದ ಇದಕ್ಕೆ ಹಬ್ಬ ಹರಿದಿನಗಳಾಗಿರ್ಬಹುದು, ಭಾನುವಾರ ಆಗಿರಬಹುದು, ಬೇರೆ ರೀತಿಯ ಏನೇ ಫಂಕ್ಷನ್ಸ್ಗಳಿದ್ರು ಅಥವಾ ರಜಾ ದಿನಗಳಿದ್ರು ಅದು ಲೆಕ್ಕಕ್ಕೆ ಬರೋದಿಲ್ಲ. ಅಕಸ್ಮಾತ್ ಆ ಥರ ಇದ್ರೂ ಕೂಡ ಅಮೌಂಟ್ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಇನ್ ಕೇಸ್ ಗೌರ್ಮೆಂಟ್ ಇವತ್ತು ಹಣ ಬಿಡುಗಡೆ ಮಾಡ್ತಾರೆ ಅಂದ್ರೆ ಅದು ತಪ್ಪು, ಅದು ಸುಳ್ಳಾಗುತ್ತೆ. ಯಾಕಂದ್ರೆ ಭಾನುವಾರದಿಂದ ಹಣ ಬಿಡುಗಡೆ ಮಾಡೋದಿಲ್ಲ. ಆಲ್ರೆಡಿ ಹಣ ಬಿಡುಗಡೆ ಮಾಡಿದ್ದಾರೆ ಅಂದ್ರೆ ಮಹಿಳೆಯರ ಖಾತೆಗೆ ಬಂದು ತಲುಪುತ್ತೆ. ಹಾಗಿದ್ರೆ ಇವತ್ತು ಯಾವ ಜಿಲ್ಲೆಯವ್ರಿಗೆ ಬರುತ್ತೆ, ಈಗ ಆಲ್ರೆಡಿ ಯಾವ ಜಿಲ್ಲೆಯವ್ರಿಗೆ ಹೋಗಿದೆ, ಕಂಪ್ಲೀಟ್ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಸಾಕಷ್ಟು ಇನ್ಫಾರ್ಮೇಷನ್ಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ಇದೆಲ್ಲರೂ ಕೂಡ ನಿಮಗೆ ಯೂಸ್ಫುಲ್ ಆಗಿರುತ್ತೆ, ನಿಮಗೆ ಪಕ್ಕಾ ಇನ್ಫಾರ್ಮೇಷನ್ಗಳೇ ಸಿಗುತ್ತೆ, ಓಕೆನಾ? ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ಶಿವರಾತ್ರಿ ಹಬ್ಬದಿಂದ ಸ್ಟಾರ್ಟ್ ಆಯಿತು. ಪ್ರತಿ ಸಲ ಗೃಹಲಕ್ಷ್ಮಿ ಹಣ ಹಾಕಿದಾಗ ಏನಾಗ್ತಿತ್ತು ಅಂದ್ರೆ ಸುಮಾರು ಲಕ್ಷ ಜನ ಮಹಿಳೆಯರಿಗೆ ಹಣ ಹೋಗ್ತಾ ಇತ್ತು. ಬೇಗ ಬೇಗ ಅಪ್ಡೇಟ್ ಸಿಕ್ಕೋದು, ನಮಗೆ ರಿಸೀವ್ ಆಗಿದೆ, ನಮಗೆ ರಿಸೀವ್ ಆಗಿದೆ ಅಂತ. ಬಟ್ ಈ ಸಲ ಸ್ವಲ್ಪ ಲೇಟಾಗಿ ಹಾಕ್ತಿದ್ದಾರೆ, ಎಲ್ರಿಗೂ ಕರೆಕ್ಟಾಗಿ ಹಣ ಹೋಗ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ತಡ ಆಗ್ತಾ ಇರೋದ್ರಿಂದ ಜಾಸ್ತಿ ಜನ ಮಹಿಳೆಯರು ನಮಗೆ ಅಮೌಂಟ್ ಬಂದಿಲ್ಲ ಅಂತ. ನನ್ನ ಪ್ರೀವಿಯಸ್ ವಿಡಿಯೋ ನೋಡಿದ್ರೆ ನೀವು ಸುಮಾರು comment ನೋಡ್ತೀರಾ, ಅದರಲ್ಲಿ ಮೇಡಮ್ ನಮಗೆ ಅಮೌಂಟ್ ಬಂದಿಲ್ಲ ಅನ್ನೋದೇ ಜಾಸ್ತಿ ಮೆಸೇಜ್ ಇದೆ. ಅದ್ರ ನಡುವೆ ಸ್ವಲ್ಪ ಜನ ನಮಗೆ ಅಮೌಂಟ್ ಬಂದಿದೆ ಅಂತ ಕೂಡ ಮೆಸೇಜ್ ಹಾಕಿದ್ದಾರೆ. ಈಗ ಹೊಸ ಅಪ್ಡೇಟ್ ಏನ್ ಸಿಕ್ಕಿದೆ ಅಂದ್ರೆ ಗೃಹಲಕ್ಷ್ಮಿ ಎರಡನೇ ಹಂತದ ಹಣನ ಬಿಡುಗಡೆ ಮಾಡಿದ್ದಾರೆ. ಆ, ಈಗ ಫಸ್ಟ್ ಸ್ಟೇಜ್ ಅಲ್ಲಿ ಒಂದಷ್ಟು ಲಕ್ಷ ಜನ ಮಹಿಳೆಯರಿಗೆ ಹೋಗಿದೆ ಅಲ್ವಾ, ಸೆಕೆಂಡ್ ಸ್ಟೇಜ್ ಅಲ್ಲಿ ಬಾಕಿ ಉಳಿದಂತಹ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಕ್ರೆಡಿಟ್ ಆಗುತ್ತೆ. ಸರ್ಕಾರದ ಕಡೆಯಿಂದ ಒಟ್ಟು ನಾಲ್ಕು ಸಾವಿರ ರೂಪಾಯಿ ನಮ್ಗೆ ಅಮೌಂಟ್ ಬರ್ಬೇಕಾಗಿತ್ತಲ್ವಾ, ಬರೀ ಎರಡ್ ಸಾವಿರ ಹಾಕ್ತಿದ್ದಾರೆ ಅಂದ್ರೆ ಮೊದಲನೇದಾಗಿ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕ್ರೆಡಿಟ್ ಮಾಡ್ತಾರೆ ಹದಿನಾರನೇ ಕಂತಿಂದು. ಅದಾದ ಒಂದು ವಾರಗಳ ನಂತರ ಎರಡ್ ಸಾವಿರ ರೂಪಾಯಿ ಮತ್ತೆ ಕ್ರೆಡಿಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ, ಈಗ ಸ್ವಲ್ಪ ಗ್ಯಾಪ್ ತಗೊಳ್ತಾರೆ, ಒಂದೇ ಸಲ ಎಲ್ಲಾನು ಹಾಕೋದಿಕ್ಕೆ ಅವ್ರಿಗೂ ಕೂಡ ಕಷ್ಟ ಆಗುತ್ತಲ್ವಾ. ಸೊ ಎರಡ್ ಸಾವಿರ ಪ್ಲಸ್ ಎರಡ್ ಸಾವಿರ ಹಾಕ್ತಾರೆ. ಈಗ ಯಾರಿಗೆ ಇನ್ನೂವರೆಗೂ ಎರಡ್ ಸಾವಿರ ರೂಪಾಯಿ ಬಂದೇ ಇಲ್ವೋ ಅಂಥವ್ರಿಗೆ ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಬರುತ್ತೆ, ಕೆಲವ್ರಿಗೆ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಸಿಗುತ್ತೆ. ಈಗ ಆಲ್ರೆಡಿ ಕೆಲವ್ರಿಗೆ ಸಿಕ್ಬಿಟ್ಟಿದೆ. ಈಗ ನೋಡಿ ಎರಡನೇ ಹಂತದ ಹಣ ಹೇಗ್ ಬಿಡುಗಡೆ ಆಗಿದೆ ಅಂತ ಗೊತ್ತಾಗುತ್ತೆ ಅಂದ್ರೆ, ಗೃಹಲಕ್ಷ್ಮಿ ಹಣ ಶಿವರಾತ್ರಿ ಹಬ್ಬಕ್ಕೆ ಹಾಕಿದ್ಮೇಲೆ ಒಂದು ಎರಡು ಮೂರು ದಿನದಿಂದ ಕಂಟಿನ್ಯೂಸ್ ಆಗಿ ಹಣ ಬಂತು. ಆಮೇಲೆ ಸ್ವಲ್ಪ ಜನಕ್ಕೆ ಹಣ ಬಂದಿದೆ ಅನ್ನೋದು ಪ್ರೊಸೆಸ್ಸು ಫುಲ್ ಸ್ವಲ್ಪ ಕಮ್ಮಿ ಜನ ಆಯಿತು, ಅಂದರೆ ನಮ್ಗೆ ಹಣ ಬಂದಿದೆ ಅಂತ ಹೇಳೋ ಸಂಖ್ಯೆ. ಈಗ ನಿನ್ನೆಯಿಂದ ಮತ್ತೆ ಹಣ ನಮಗೆ ಕ್ರೆಡಿಟ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ. ಅಂದರೆ ನಿನ್ನೆ ಎರಡನೇ ಹಂತದ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಿದೆ. ಸುಮಾರು ಲಕ್ಷ ಜನ ಮಹಿಳೆಯರಿಗೆ ನಿನ್ನೆಯಿಂದನೇ ಹಣ ಹೋಗಿದೆ. ಸೊ ನಿನ್ನೆ ಹಣ ಹೋಗಿದೆ ಅನ್ನೋದು ನಿಮ್ಗೆ ಹೇಗೆ ಗೊತ್ತು, ನಿಮ್ಮ ಹತ್ರ ಸಾಕ್ಷಿ ಇದೆಯಾ ಅಂತ ನೀವು ಕೇಳೋದಾದ್ರೆ ಅದಕ್ಕೂ ಕೂಡ ನಾನು ಪ್ರೂಫ್ ಹಾಕ್ತೀನಿ ನೋಡಿ. ನಿನ್ನೆಯಿಂದ ಅಮೌಂಟು ಎರಡನೇ ಹಂತದ್ದು ಬಿಡುಗಡೆ ಆಗಿದೆ ನೋಡಿ. ಈ ಸ್ಕ್ರೀನ್ ಶಾಟ್ ಅಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಅಕೌಂಟ್ ನಂಬರ್ ನಾನು ಹೈಡ್ ಮಾಡಿದ್ದೀನಿ. ಡೇಟ್ ನೋಡಿ, ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ನಿನ್ನೆ ಎರಡ್ ಸಾವಿರ ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಕೆನರಾ ಬ್ಯಾಂಕ್ ಅಕೌಂಟ್ ಇರುವಂತವರಿಗೆ ಇದು ಕ್ರೆಡಿಟ್ ಆಗಿದೆ. ಮತ್ತೊಂದು ಸ್ಕ್ರೀನ್ ಶಾಟ್ ಅಲ್ಲಿ ನೋಡಿ, ಆ ನಿನ್ನೆ ಕೂಡ ಅಮೌಂಟ್ ಕ್ರೆಡಿಟ್ ಆಗಿರೋದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ ಇದರಲ್ಲಿ. ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದು ನಿನ್ನೆ ಬೆಳಗ್ಗೆ ಹತ್ತು ಗಂಟೆಯಿಂದನೇ ಹಣ ಜಮೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ.
ನೋಡಿ, ನನಗೆ ನಿನ್ನೆ ದುಡ್ಡು ಬಂದಿದೆ ಅಕೌಂಟಿಗೆ ಅಂತ ನನಗೆ ಒಬ್ಬರು comment ಮಾಡಿ ತಿಳಿಸಿದ್ದಾರೆ.
ಕೆಲವರಿಗೆ ಇಪ್ಪತ್ತ ಆರನೇ ತಾರೀಕು ಅಮೌಂಟ್ ಬಂದಿದೆ, ಕೆಲವರಿಗೆ ಗ್ಯಾಪ್ ತಗೊಂಡು ಒಂದನೇ ತಾರೀಕು ಅಮೌಂಟು ಕ್ರೆಡಿಟ್.
ಅದೇ ರೀತಿ ಮತ್ತೊಬ್ಬರು ನನಗೆ ಬಂತು ಅಕ್ಕ ಅಂತ ಕಳಿಸಿದ್ದಾರೆ, ಮತ್ತು ಕೆಲವರು ಬಂದಿದೆ ಅಂತ ಕೂಡ ಕಳಿಸಿದ್ದಾರೆ. ಅದರಲ್ಲಿ ಒಂದು ಎರಡು ಮೂರು ನಾನು ಸ್ಕ್ರೀನ್ಶಾಟ್ ತಗೊಂಡಿದ್ದೆ, ನಿಮಗೆ ಪ್ರೂಫ್ ಬೇಕಾಗುತ್ತೆ ಅನ್ನೋದಕ್ಕೋಸ್ಕರ ಅದನ್ನು ಹಾಕಿದ್ದೀನಿ.
ಅದನ್ನ comment ಮುಖಾಂತರ ತಿಳಿಸಿ, ನಮಗೂ ಕೂಡ ಅಮೌಂಟು ಬಿಡುಗಡೆ ಆಗಿದೆ ಅಂತ.
ಹಾಗೆ ವಿಡಿಯೋ ನೋಡ್ತಿರೋ ಯಾರಿಗಾದರೂ ಗೃಹಲಕ್ಷ್ಮಿ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ಪ್ಲೀಸ್.
ಈಗ ಸದ್ಯಕ್ಕೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆ ಹಣ ಕೆಲವು ಜಿಲ್ಲೆಯವ್ರಿಗೆ ಹೋಗಿದೆ ಆಲ್ರೆಡಿ, ಕೆಲವು ಜಿಲ್ಲೆಯವ್ರಿಗೂ ಹೋಗಿಲ್ಲ. ಈಗ ಯಾವ್ಯಾವ ಜಿಲ್ಲೆಗೆ ಹೋಗಿದೆ ಅಂದ್ರೆ ನಾರ್ಮಲಿ ಆಗಿ ಬಂದು ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಿಗೆ ಅಮೌಂಟು ಕ್ರೆಡಿಟ್ ಆಗಿದೆ. ಸ್ಟಾರ್ಟಿಂಗ್ ಶಿವರಾತ್ರಿ ಹಬ್ಬ ಬಂತು ಗೊತ್ತಾ, ಆಗ ಅವ್ರಿಗೆ ಹೋಗಿರ್ಲಿಲ್ಲ, ಬೇರೆ ಡಿಸ್ಟಿಕ್ ಅವ್ರಿಗೆ ಹೋಗಿತ್ತು. ಅದಾಗಿ ಎರಡು ಮೂರು ದಿನ ಆದಮೇಲೆ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಯ ಮಹಿಳೆಯರಿಗೂ ಕೂಡ ಅಮೌಂಟು ಕ್ರೆಡಿಟ್ ಆಗಿದೆ. ನಿಮಗೆ ಬಂದಿತ್ತು ಅಂದರೆ ನೀವು ಕೂಡ comment ಮುಖಾಂತರ ತಿಳಿಸಿ. ಅದಾದ ನಂತರ ಬಾಗಲಕೋಟೆ ಅವ್ರಿಗೆ ಬಂದಿದೆ, ಬೀದರ್ ಜಿಲ್ಲೆಯವ್ರಿಗೆ ಬಂದಿದೆ, ಬಳ್ಳಾರಿಯವ್ರಿಗೆ ಬಂದಿದೆ, ಮತ್ತು ವಿಜಯನಗರ ಡಿಸ್ಟಿಕ್ ಅವ್ರಿಗೂ ಕೂಡ ಬಂದಿದೆ ಅನ್ನೋ ಮಾಹಿತಿ ಇದೆ. ಕೋಲಾರದವರಿಗೆ, ರಾಯಚೂರಲ್ಲಿರುವಂಥವ್ರಿಗೆ, ಮೈಸೂರಲ್ಲಿರುವಂಥವರಿಗೆ, ಬೀದರಲ್ಲಿರುವಂಥವರಿಗೆ, ಹಾವೇರಿಯಲ್ಲಿರೋರಿಗೆ, ಚಿತ್ರದುರ್ಗ ಇಲ್ಲಿರುವಂತಹ ಒಂದಷ್ಟು ಲಕ್ಷ ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಅಮೌಂಟು ಕ್ರೆಡಿಟ್ ಆಗಿದೆ. ಅದೇ ರೀತಿ ಈಗ ರಾಮನಗರ ಡಿಸ್ಟಿಕಲ್ಲಿರುವಂತಹ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕ್ರೆಡಿಟ್ ಆಗಿಲ್ಲ. ಯಾಕಂದರೆ ನಮ್ಮದು ಕೂಡ ಅಲ್ಲಿ ನಿಯರ್ ಇರೋದ್ರಿಂದ ಅಥವಾ ರಿಲೇಷನ್ಸ್ ಇರೋದ್ರಿಂದ ಎವ್ರಿ ಮಂತ್ ನಮಗೆ ಇನ್ಫಾರ್ಮೇಷನ್ ಗೊತ್ತಾಗೋದು, ನಮಗೆ ಅಮೌಂಟ್ ಕ್ರೆಡಿಟ್ ಆಗಿದೆ ಅಂದರೆ ಆ ಜಿಲ್ಲೆಗೆ ಹಣ ಹೋಗಿದೆ ಅಂತ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಆ ಡಿಸ್ಟಿಕಲ್ಲಿ ರಾಮನಗರ ಮಾಗಡಿ ತಾಲೂಕಲ್ಲಿ ಬರುವಂತಹ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸದ್ಯಕ್ಕೆ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಅದೇ ರೀತಿ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಂತವರಿಗೆ, ಮಂಗಳೂರು ಡಿಸ್ಟಿಕ್ ಅವರು, ಉಡುಪಿ ಅವರು ಕೂಡ ಅಮೌಂಟು ಇನ್ನೂ ನಮಗೆ ರಿಸೀವ್ ಆಗಿದೆ ಅಂತ ತಿಳಿಸಿಲ್ಲ. ಹಾಗಾಗಿ ಈ ಜಿಲ್ಲೆಯವರಿಗೆ ಅಮೌಂಟು ಬಂದಿಲ್ಲ, ಸದ್ಯಕ್ಕೆ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಅದರಂತೆ ಈಗ ನಾನು ಯಾವ್ಯಾವ ಜಿಲ್ಲೆಗಳು ಹೇಳಿದೆ ಆ ಜಿಲ್ಲೆಯ ಮಹಿಳೆಯರಿಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಹೋಗಿದೆ ಅನ್ನೋದಕ್ಕಿಂತ ಸುಮಾರು ಒಂದಷ್ಟು ಲಕ್ಷ ಜನ ಮಹಿಳೆಯರಿಗೆ ಖಂಡಿತವಾಗ್ಲೂ ಅಮೌಂಟು ಕ್ರೆಡಿಟ್ ಆಗಿದೆ. ಬಾಕಿ ಉಳಿದಿರುವಂತಹ ಮಹಿಳೆಯರಿಗೆ ನಿನ್ನೆಯಿಂದನೇ ಗೃಹಲಕ್ಷ್ಮಿ ಹಣ ಬಿಡುಗಡೆ ಮಾಡೋದಕ್ಕೆ, ಅಂದರೆ ಎರಡನೇ ಹಂತದ ಹಣ ಬಿಡುಗಡೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತೆ dbt ಮುಖಾಂತರ ಹಣ ಬರೋದ್ರಿಂದ ನಿಮಗೆ ಯಾವ ಟೈಮಿಂಗ್ಸಲ್ಲಿ ಬೇಕಿದ್ರೂ ಹಣ ಬರ್ಬೋದಾಗುತ್ತೆ. ಮಧ್ಯರಾತ್ರಿ ಬೇಕಿರಬಹುದು, ಅಥವಾ ಬೆಳಗಿನ ಜಾವ ಹಣ ಬರಬಹುದು, ಬೆಳಗ್ಗೆ ಬರ್ಬೋದು, ಸಾಯಂಕಾಲ ಬೇಕಿದ್ರು ನಿಮಗೆ ಹಣ ಬರಬಹುದು. ಅದಕ್ಕೆ ಇಂತಿಷ್ಟೇ ಟೈಮ್ಗಳು ಅಂತ ಏನೂ ಇರೋದಿಲ್ಲ, ಯಾವಾಗ ಬೇಕಾದರೂ ನಿಮ್ಮ ಖಾತೆಗಳಿಗೆ ಬರುತ್ತೆ. ಒಂದ್ಸಲ ನಿಮಗೆ ಅಮೌಂಟ್ ಬಂದಿದೆಯೋ ಇಲ್ವೋ ಅನ್ನೋದನ್ನ ನೀವು ನಿಮ್ಮ ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡಿಸ್ಕೊಳ್ಳೋದ್ರ ಮುಖಾಂತರ, ಅಂದರೆ ಮನೇಲೇ ನೀವು ಚೆಕ್ ಮಾಡ್ಕೊಳ್ಳೋ ಆಪ್ಷನ್ ಇತ್ತು ಅಂದರೆ ಚೆಕ್ ಮಾಡ್ಕೊಳ್ಳಿ. ಫೋನ್ಪೇ, ಗೂಗಲ್ ಪೇ ಅಥವಾ ನಿಮಗೆ ಮೆಸೇಜ್ ಏನಾದರೂ ಬಂದಿದೆಯಾ ಅಂತ ನೀವು ನೋಡ್ಕೊಳ್ಳಿ. ಯಾಕಂದರೆ ಮೂರು ತಿಂಗಳಿಂದ ಹಣ ಹಾಕಿಲ್ಲ, ಇವಾಗ ಎಲ್ಲ ಹಾಕ್ತಾರೆ ಅಂದ್ಬಿಟ್ಟು ನೀವು ಸುಮ್ಮನೆ ಆಗಿರ್ತೀರಾ, ಅಮೌಂಟ್ ಬಂದಿರೋದು ನಿಮಗೆ ಗೊತ್ತಾಗಿರೋದಿಲ್ಲ. ಸದ್ಯಕ್ಕೆ ಹಣ ಬಿಡುಗಡೆ ಆಗ್ತಾ ಇರೋದ್ರಿಂದ ಇವತ್ತು ಭಾನುವಾರ ಆದರೂ ಕೂಡ ಇವತ್ತು ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗ್ಲೂ ಎರಡು ಸಾವಿರ ರೂಪಾಯಿ ಬರುತ್ತೆ. ನಾಲ್ಕು ಸಾವಿರ ಬರಲ್ಲ, ಎರಡು ಸಾವಿರ ರೂಪಾಯಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಹಾಗೆ ನೀವು dbt ಮುಖಾಂತರ ಕೂಡ ನಿಮಗೆ ಹಣ ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋಬಹುದು. ನೀವು ಒಂದ್ಸಲ dbt ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಆಧಾರ್ ಕಾರ್ಡ್ ನಂಬರ್ನೆಲ್ಲ ಹಾಕಿ ಲಾಗಿನ್ ಆದಮೇಲೆ ನಿಮಗೆ ಎಷ್ಟು ತಿಂಗಳ ಹಣ ಬಂದಿದೆ, ಯಾವ್ಯಾವ ಡೇಟಲ್ಲಿ ಅಮೌಂಟ್ ಬಂದಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಗೃಹಲಕ್ಷ್ಮಿ ಆಗಿರಬಹುದು, ಅನ್ನಭಾಗ್ಯ ಆಗಿರಬಹುದು, ಎಲ್ಲ ಕೂಡ ನೀವು ಚೆಕ್ ಮಾಡ್ಕೋಬಹುದು. ಗೃಹಲಕ್ಷ್ಮಿ ಇಲ್ಲಿವರೆಗೂ ಒಟ್ಟು ಎಷ್ಟು ಕಂತಿನ ಹಣ ಬಂದಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ನೀವು ಬೇಕಿದ್ರೆ ಈ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನೀವು ಚೆಕ್ ಮಾಡ್ಕೊಳ್ಳೋಂತಹ ಆಪ್ಷನ್ ಇರುತ್ತೆ. ಬೇಕಿದ್ದವರು ದಯವಿಟ್ಟು ಅದನ್ನು ಡೌನ್ಲೋಡ್ ಮಾಡಿಕೊಂಡು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಇದಿಷ್ಟು ನಾನು ನಿಮಗೆ ಹೇಳಿದೆ, ಫಸ್ಟ್ ಸ್ಟಾರ್ಟಿಂಗಲ್ಲೇ ಹೇಳಿದೆ ನಿಮಗೆ, ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ ತಿಳಿಸ್ಕೊಡೋದಿಲ್ಲ, ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ ಅಂತ. ಅದೇ ರೀತಿಯಾಗಿ ನಾನು ಇವಾಗ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾವ್ಯಾವ ಜಿಲ್ಲೆಗೆ ಬಂದಿದೆ ಅಂತ ಹೇಳಿದ್ದೀನಿ, ಯಾವ ಜಿಲ್ಲೆಗೆ ಬಂದಿಲ್ಲ ಅಂತ ಕೂಡ ಹೇಳಿದ್ದೀನಿ. ಎರಡನೇ ಹಂತದ ಹಣ ಬಿಡುಗಡೆ ಆಗಿರೋದಕ್ಕೆ ಪ್ರೂಫ್ ಕೂಡ ಹಾಕಿದ್ದೀನಿ. ನಿನ್ನೆಯಿಂದ ಸೆಕೆಂಡ್ ಸ್ಟೇಜಲ್ಲಿ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ಒಂದಷ್ಟು ಲಕ್ಷ ಜನ ಮಹಿಳೆಯರಿಗೆ ನಿನ್ನೆ ಅಮೌಂಟು ಹೋಗಿದೆ. ಹಾಗೆ ವಿಡಿಯೋ ನೋಡ್ತಿರೋ ನಿಮಗೆ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ದಯವಿಟ್ಟು ನನಗೆ comment ಮುಖಾಂತರ ತಿಳಿಸಿ, ನಿಜವಾಗ್ಲೂ ತುಂಬಾ ಹೆಲ್ಪ್ ಆಗುತ್ತೆ. Gruhalakshi ನಾಲ್ಕು ಸಾವಿರ ಹಾಕ್ತೀನಿ ಅಂತ ಹೇಳಿದರು, ಬಟ್ ಎರಡು ಸಾವಿರ ರೂಪಾಯಿ ಹಾಕ್ತಿದ್ದಾರೆ. ಮತ್ತು ಇನ್ನೂ ಎರಡು ಸಾವಿರ ರೂಪಾಯಿ ನಿಮಗೆ ಇದೇ ತಿಂಗಳಲ್ಲಿ ನಿಮ್ಮ ಅಕೌಂಟ್ಗಳಿಗೆ ಬರುತ್ತೆ. ಮಾರ್ಚ್ ಹತ್ತನೇ ತಾರೀಕು ಮೇಲೆ ಸದ್ಯಕ್ಕೆ ಹಾಕಬಹುದು ಅಂತ ಹೇಳ್ತಾ ಇದ್ದಾರೆ. ಬಜೆಟಲ್ಲಿ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಆರು ಸಾವಿರ ರೂಪಾಯಿ ಕೊಡಬೇಕಾಗಿತ್ತಲ್ವ, ಎರಡು ಸಾವಿರ ರೂಪಾಯಿನ ಅಲ್ಲಿ ನಾನು ಮಾತಾಡಿ ಹಣ ಹೊಂದ್ಸೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಕೂಡ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಈ ಈ ಕಂತಲ್ಲಿ ನಿಮಗೆ ಅಂದರೆ ಈ ಮಂತಲ್ಲಿ ನಿಮಗೆ ನಾಲ್ಕು ಸಾವಿರ ರೂಪಾಯಿ, ಕೆಲವರಿಗೆ ಆರು ಸಾವಿರ ರೂಪಾಯಿ ಅಮೌಂಟು ಖಂಡಿತವಾಗ್ಲೂ ಕ್ರೆಡಿಟ್ ಆಗುತ್ತೆ. ಗೃಹಲಕ್ಷ್ಮಿ ವಿಚಾರವಾಗಿ ಸದ್ಯಕ್ಕೆ ಇರುವಂತಹ ಲೇಟೆಸ್ಟ್ ಇನ್ಫಾರ್ಮೇಷನ್ ಇದೇ ಆಗಿತ್ತು. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದರೆ, ನನ್ನ ಚಾನಲಿಂದ ಏನೋ ಹೆಲ್ಪ್ ಆಗ್ತಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.